Hi guys,
Welcome back to Ranjitha Gowtham YouTube channel. ಇವತ್ತು ಜಂಬೂ ಸವಾರಿ ನೋಡಕ್ ಬಂದಿದೀವಿ ಅರಮನೆ ಒಳಗಡೆ. ಬನ್ನಿ, ಈ ವಿಡಿಯೋ ಹೇಗ್ ಹೋಗುತ್ತೆ ನೋಡೋಣ.
ಸುಸ್ತಾಗಬೇಡ.
ಸುಸ್ತಾಗೋಗ್ಬಿಡ್ತು ಅಲ್ಲಿಂದ ಬರೋಷ್ಟಲ್ಲೇನೆ.
ಪ್ಯಾಲೇಸ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಪ್ರತಿಯೊಬ್ಬರಿಗೂ ಈ ತರ ಪಾಸ್ ಇರೋದನ್ನ ಚೆಕ್ ಮಾಡಿ ಚೆಕ್ ಮಾಡಿ ಸ್ಕ್ಯಾನ್ ಮಾಡಿ ಬಿಡ್ತಿದ್ದಾರೆ. ಇಲ್ಲಿ ಬಿಸಿಲಿಗೆ ಕ್ಯಾಪ್ ಕೂಡ ಕೊಡ್ತಿದ್ದಾರೆ. ಏನಣ್ಣ ಇದು? ಮೈಸೂರು ದಸರಾ ಅರಮನೆ ವಾಟರ್ ಬಾಟಲ್ ಕೊಡ್ತಾರೆ ನಡೀತಾವೆ. ರಂಜು ಪಾಸ್ ತಗೊಂಡು ಒಳಗೆ ಎಂಟ್ರಿ ಆದ್ವಿ. ಟೋಪಿ ಕೊಟ್ಟವ್ರೆ. ಆಲೆ ತುಂಬಾ ಕ್ರೌಡ್ ಆಗಿದೆ. ಪ್ಯಾಲೇಸ್ ತನ್ಮನ್ ಖುಷಿ ಆಗ್ಬೇಡ, ನಡಿ ಇಲ್ಲೇ ಕಣ. 3A full ಮುಂದಕ್ಕೆ ಕಣ. ಫ್ರೆಂಡ್ಸ್, ಎಂಟ್ರಿ ಆದ್ವಿ. 3A ಮುಂದೆನೆ ಸಿಕ್ಕಿದೆ ಪ್ಯಾಲೇಸು. ಪ್ಯಾಲೇಸ್ ಮುಂಭಾಗನೇ ಸಿಕ್ಕಿದೆ. ಫ್ರೆಂಡ್ಸ್, ಇವಾಗ ಮೊದಲನೇ ಆನೆ ಬರ್ತಿದೆ. ನಾವ್ ಬಂದ್ ಅರ್ಧ ಗಂಟೆಗೆ.
ಹಾ, ಫಂಕ್ಷನ್ ಸ್ಟಾರ್ಟ್. ಅಲ್ಲಿ ನೋಡಕ್ ಸೊಂಡ ಹೆಂಗಿದೆ.
ಶ್ರೀಕಂಠ,
ಏನ್ ಅನ್ನಿಸ್ತಿದೆ, ಏನ್ ಮಾಡ್ತಿದ್ಯಾ?
ಜೋರಾಗಿ ಮಾತಾಡ್ಬೇಕು, ಸೌಂಡ್ ಕೇಳಿಸಲ್ಲ.
ಏನ್ ಅನ್ನಿಸ್ತಿದೆ, ಏನ್ ಮಾಡ್ತಿದ್ಯಾ?
ಏನ್ ಅನಿಸ್ತಿದೆ? ಅಂಬಾರಿ ವೇಟಿಂಗ್, ಜಂಬೂ ಸವಾರಿ ವೇಟಿಂಗ್.
ಇನ್ನು 4:45ಗೆ. ಇವಾಗ ಟೈಮ್ ಎಷ್ಟು?
ಈಗ 12:30.
12:30.
ಕಾಯಣ್ಣ.
ಕಾಯೋಣ. ಇನ್ನು ಟ್ಯಾಬ್ಲೋಸ್ಗಳು ಯಾವ್ದು ಬಂದಿಲ್ಲ, ನೋಡೋಣ.
ಟ್ಯಾಬ್ಲಾ
ಬಂದ್ಮೇಲೆ ವಿಡಿಯೋ ಮಾಡ್ತೀವಿ.
ಬರ್ತಾವ್ರೆ.
ಸಿದ್ದರಾಮಯ್ಯ, DK Shivakumar.
ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬರ್ತಾರೆ ನೋಡಿ ಫ್ರೆಂಡ್ಸ್.
ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯವರು
ಕಣ ಕಣ ಸರ್, ಕುತ್ಕೊಳ್ಳಿ ಸರ್.
ಹಾಗೆ ಮಾನ್ಯ ಶಾಸಕರಾದ ಶ್ರೀ ತನ್ವೀರ್ ಸೇಠ್ ಅವರು ಕೂಡ ತಾವು ಕಾಣಬಹುದು.
ಓ, ಸಿದ್ದರಾಮಯ್ಯ ಹೆಂಗ್ ಕಾಣಿಸ್ತಾ ಇದಾನು?
ಮಾನಸಿಕ ನ್ಯಾಯದಲ್ಲಿ ಕೆಲಸ
ಭೈರತಿ ಸುರೇಶ್ ಅಣ್ಣ,
ಮೈಸೂರು ದಸರೆ ಕೂಡ ವಿಜೃಂಭಣೆಯಿಂದ
ಅವ್ರ MLA ಹೆಂಗ್ ನಿಂತ ನೋಡು. ಫಸ್ಟ್ ಫಂಕ್ಷನ್ ವೀರ್ಗಾಸೆ. ಆನೆಗಳು ವೇಟಿಂಗ್ ಅಲ್ಲಿ ನಿಂತಿವೆ ಬರಕ್ಕೆ. ಜನ ನೋಡಿ, ಸಿದ್ದರಾಮಯ್ಯ ಅವ್ರು ಇಲ್ಲೇ ಕೂತಾರೆ ಮುಂದೆ. ಧನಂಜಯ, ಧನಂಜಯ ಎಂಟ್ರಿ ಆ ಕಡೆಗೆ. ಧನಂಜಯ ಫಸ್ಟ್ ಫಂಕ್ಷನ್ ವೀರ್ಗಾಸೆ, ಸೆಕೆಂಡ್ ಆನೆಗಳು. ಫಸ್ಟ್ ಇರೋ ಧನಂಜಯ, ಸೆಕೆಂಡ್ ಗೋಪಿ. ಸಲ್ಲು ಹೆಂಗಿರ್ತಾವೆ.
ಧನಂಜಯನ ಹಿಂದೆ ನೌಬತ್ತ ಆನೆಯಾಗಿ 42
ಗೋಪಿ, ಗೋಪಿ, ಸಿದ್ದರಾಮಯ್ಯ ಸೆಲ್ಯೂಟ್ ಇರ್ತವೆ.
ಎತ್ತರ 2.5 ಮೀಟರ್, ಉತ್ತರ 3.47 ಮುಂಡೆಗಳನ್ನ ಇವನ ತೂಕ.
DK Shivakumar, DK Shivakumar, DK Shivakumar ಆನೆ ಹತ್ರ ಇದ್ದಾರೆ ನೋಡಿ.
710 ಕೆಜಿ. ಬಂಧುಗಳೇ, ಈ ಆನೆಯನ್ನ 1993ರಲ್ಲಿ
ಡಿ ಕೆ ಶಿವಕುಮಾರ್ ಹೆಂಗ್ ಮಾಡ್ತಾವ್ರೆ? ಟೋಪಿ ಏನಂದ್ರೆ ಫುಲ್ ಬ್ಲೆಸ್ಸಿಂಗ್.
ಬಂಧುಗಳೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಅಮೌಂಟ್ ಕೊಡ್ತಿದ್ದಾರೆ ನೋಡಿ.
ನಾವು ಬರ್ತಾನೆ ಆಶೀರ್ವಾದವನ್ನ ಸ್ವೀಕಾರ ಮಾಡಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ
ಡಿ ಕೆ ಶಿವಕುಮಾರ್ ಅಮೌಂಟ್ ಕೊಟ್ರು. ಏ ಎಲ್ಲ ನಮ್ ತಲೆ ಮೇಲೆ ನಡೀತದೆ. ಯಾರು ಆನೆ ಕಣ್ಣಲ್ಲಿ ನೋಡಕ್ಕೆ ಚೆನ್ನಾಗಿಲ್ಲ.
1993ರಲ್ಲಿ ಶಿವಮೊಗ್ಗ ಜಿಲ್ಲೆಯ
ಮಹೇಂದ್ರ ಲಕ್ಷ್ಮಿ ಶ್ರೀಕಂಠ
23ನೇ ಸಾಲಿನಲ್ಲಿ ಮೊದಲ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಸಾರಾನೆಯಾಗಿ ಭಾಗವಹಿಸಿತು.
ಸರ್ ಕುತ್ಕೊಳ್ಳಿ.
ಅದೇ ವರ್ಷ ಶ್ರೀರಂಗಪಟ್ಟಣದ ಗ್ರಾಮೀಣ ದಸರಾ ಉತ್ಸವದಲ್ಲಿ ಮರದ ಅಂಬಾರಿಯನ್ನು ಹೊರುವ ಗೌರವ ಲಭಿಸಿತ್ತು.
ಎಷ್ಟು ಶಿಸ್ತ ಹೋಯ್ತ ಶ್ರೀಕಂಠ, ಶ್ರೀಕಂಠ
ನಂತರವೂ ಹಲವಾರು ಗ್ರಾಮೀಣ ದಸರಾ ಉತ್ಸವಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದೆ.
ಮೊನ್ನೆ ಇದೇ ಆನೆ ಓಡೋಟೋದದ್ದು.
ಇದರ ಮತ್ತೊಂದು ಪ್ರಮುಖ ಪಾತ್ರವೆಂದರೆ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಅಪಾಯಕಾರಿ ಕಾರ್ಯಾಚರಣೆ.
ನಾನೇನು ಯೂಟ್ಯೂಬ್ ಮಾಡ್ತೀನಿ, ನೀನೇ ವಿಡಿಯೋ ಮಾಡ್ತಾ ಇದೀಯಾ?
ಲಾಂಗ್ ವಿಡಿಯೋ ಮಾಡ್ಕೊಂಡಿದ್ದೀನಿ ನಮ್ಮ ಮಕ್ಳುಗಳು ತೋರ್ಸಕ್ಕೆ.
ಸಂಪರ್ಕ ಸಂಪರ್ಕಕ್ಕೆ ನಿಕಟವಾಗಿರುವುದರಿಂದ ಹಲವಾರು ಶಬ್ದಗಳು ಹಾಗೂ
ಮನಿ ಮುದ್ದುಗೆ
ಅರಿ ಮುದ್ದು ಅಷ್ಟೇನಾ?
ಜನಜಂಗುಳಿಗಳಿಗೆ ಪರಿಚಿತವಾಗಿದೆ.
ಲವಿ ಪುನರ್ವಿ ಎಲ್ಲಾರು.
2013
ಸುಗ್ರೀವ ಪ್ರಶಾಂತ ಹೇಮಾವತಿ
ಶರೀರದ ಉದ್ದ 2.8 ಮೀಟರ್, ಅಂದಾಜು ತೂಕ 2500 ಕೆಜಿ. ಹೇಮಾವತಿ ಆನೆಯನ್ನು 2014ರ ನವೆಂಬರ್ ತಿಂಗಳಲ್ಲಿ ಕೊಡಗು
ಭೀಮಾ
ಈ ಆನೆ ಅನೇಕ ಪ್ರಮುಖ ಪ್ರದೇಶಗಳಲ್ಲಿ ತನ್ನ ಶಕ್ತಿಯನ್ನು ತೋರಿಸಿದೆ.
ಭೀಮಾ ಏಕಲವ್ಯ ಕಂಜನ್ ಭೀಮಾ ಭೀಮಾ
ಕಾಡಾನೆಗಳು ಮತ್ತು ಹುಲಿಗಳನ್ನು ಸೆರೆ ಹಿಡಿಯುವ ಭೀಮ ತನ್ನ ಶಿಸ್ತು, ಧೈರ್ಯ ಮತ್ತು ಅನುಭವದಿಂದ ಹಲವಾರು ಬಾರಿ ಪ್ರಾಣಿ
ಕೈ ಕೈ ಸಾಕು ಕೂತ್ಕೊಳ್ಳಿ. ಭೀಮಾ ಭೀಮಾ
ಭೀಮ 2017ರ ಸಾಲಿನ ಮೈಸೂರು ದಸರಾ ಮಹೋತ್ಸವದಲ್ಲಿ ಭೀಮ ಮೊದಲ ಬಾರಿಗೆ ಸಾಲಾನೆಯಾಗಿ ಭಾಗವಹಿಸಿದ್ದು, ದಾಖಲೆಯನ್ನು
ಭೀಮಾ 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 ಭೀಮಾ.
ಹಾಗೂ ಸಾಲಾನೆಯ ಸ್ಥಾನ ಗಳಿಸಿದ್ದು ಇವರೇ ನಮ್ಮ ಹೆಮ್ಮೆಯ
ಮೇಡಮ್ ಕುತ್ಕೊಳ್ಳಿ. ಭೀಮಾ ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಆನೆ ಎಲ್ಲ ಶಿಸ್ತಾಗಿ ಮುಂದೆ ಪಾಸ್ ಆದೋ.
ಅವರಿಗೂ ತಿಳಿದಿದೆ.
ಅಭಿಮನ್ಯು ಬಂದಿಲ್ಲ, ಕ್ಯಾಪ್ಟನ್ ಅಭಿಮನ್ಯು.
ಕಹಳೆಯನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ ಬಂಧುಗಳೇ.
ಕಹಳೆ ಕಹಳೆ ಕಹಳೆ.
ಅದರ
ಯಾವಳ ಫಸ್ಟ್ ಮಹಿಳಾ ಸಬಲೀಕರಣದತ್ತ ಪ್ರಯಾಣ.
ಶಕ್ತಿ ಯೋಜನೆಯ ಯಶೋಗಾಥೆ. ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ದಿನಾಂಕ 11/6.
ಓ ಫಸ್ಟ್ ಬಸ್ಸು ರಂಜು ನಂದಿ ಧ್ವಜ
ಕುಣಿತವು ನಂದಿ ಧ್ವಜದ ಕುಣಿತದ ರೀತಿಯೇ ಇರುತ್ತದೆ. ಹಲವು ಕಡೆ ಸಾರಥಿ
ಫ್ರೆಂಡ್ಸ್, ನಮ್ಮ HAL
ಹಿಂದೂಸ್ತಾನ್ aeronautics limited ವಿಮಾನಗಳು, ಹೆಲಿಕಾಪ್ಟರ್ಗಳು,
ಜಗ್ಗಲಿ ಮೇಳ, ಗುಂಡೇನ ಹಟ್ಟಿ, ಬೆಳಗಾವಿ ಜಿಲ್ಲೆ ಇವರೆಲ್ಲ ಅನುಸರಿಸುತ್ತಾರೆ.
ಸೌಂಡೇ ಸೌಂಡು.
ಜಗ್ಗಲಿಗೆಯನ್ನ ವೀರ ಆವೇಶದಿಂದ ಬಡಿಯುತ್ತಾ ಕುಣಿಯುತ್ತಾ
ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಈ ವಾಹನ 4 ಬಾಗಿಲಿನ ಬಲಗೈ ಡ್ರೈವ್ ಕ್ಯಾಬಿನ್ನೊಂದಿಗೆ ಈ ವಾಹನ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ರೂಪಿಸಿ ಭಾರತದ ಎಂಜಿನಿಯರಿಂಗ್ ಚಮತ್ಕಾರಗಳನ್ನ ಪ್ರದರ್ಶನ ಮಾಡ್ತಾ ಇದೆ.
ಆಕಾಶ್ ಭಾರತೀಯ ರೈಲ್ವೆ.
ಇದರಲ್ಲಿ ಚಿನಾಬ್ ಸೇತು ಹಾಗೂ ಪಂಬನ್ ಸೇತು ಮುಖ್ಯ ಆಕರ್ಷಣೆಯಾಗಿರುವುದನ್ನ ನೀವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ. ಚಿನಾಬ್ ಸೇತು ಸಮುದ್ರ
ಅಡ್ಡಲಾಗಿ ಒಂದು ಬಿದಿರುಗಳನ್ನ ಬಿಗಿದು ಕಟ್ಟಿರುತ್ತಾರೆ. ಅದರ ಮಧ್ಯೆ ಹಗ್ಗಗಳ ಸರಗಂಟು ಕಟ್ಟಿರುತ್ತಾರೆ.
ನಿಂಗ್ ನೆನ್ಪಾಯ್ತಾ? ನಾವು ಪ್ರೈಮರಿ ಸ್ಕೂಲಲ್ಲಿ ಕೋಲಾಟ ಆಡ್ತಿದ್ವಿ, ಹೈಸ್ಕೂಲಲ್ಲಿ ಆಡ್ತಿದ್ವಿ.
ನಾನು ಆಡ್ತಿರೋ, ನೀನ್ ಆಡ್ತಿರ್ಬೋದು.
ನೋಡ್ತಿದ್ದಾ?
ನೋಡ್ತಿದ್ದೆ.
ಸೇಮ್ ಸೀರಿಯಲ್ ಆಡ್ತಿದ್ವಿ.
ಪರಿಶಿಷ್ಟ ಜಾತಿಗೆ ಸೇರಿಸಿದ್ದು.
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಭೂಮಿ ಸತ್ಯಾಗ್ರಹ ರಂಜು.
ಇದನ್ನು ಸತ್ಯಾಗ್ರಹ ಭಾರತ
ಭಾರತವನ್ನ ಪ್ರತಿಬಿಂಬಿಸುವಂತಹ
ಬಹಳ ಸಂಭ್ರಮದಿಂದ ತಮ್ಮ ಕಲೆಯನ್ನು ವ್ಯಕ್ತಪಡಿಸಿ ಯೋಜನೆ ಹೊಂದಿ ಈ ಕಾರ್ಯಕ್ರಮಗಳ ಮೂಲಕ ಪ್ರತಿ ಮನೆಗೂ ಬದುಕಿನ ಚಿತ್ರಣವನ್ನ ಇಲ್ಲಿ ನೀಡ್ತಾ ಇದ್ದಾರೆ.
ವಾವ್,
ನೇತೃತ್ವವನ್ನು ವಹಿಸಿಕೊಂಡ ನಂತರ ಅನ್ನ ಭಾಗ್ಯ ಹಸಿರು ಮುಕ್ತ ಕರ್ನಾಟಕಕ್ಕೆ ಇಲ್ಲಿ ಕಾಣ್ತಾ ಇದ್ದೀರಿ.
ಹಸಿವಿಲ್ಲದ ಕರ್ನಾಟಕ, ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಇದು.
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು.
ಪ್ರೋತ್ಸಾಹಿಸಬೇಕು. ಶಿಕ್ಷಕರು ಕಂಡು ಬಂದಲ್ಲಿ ನಿರಾಶ್ರಿತರ ಒಂದು ಸಹಾಯವನ್ನು ನೀಡಿ ಭಿಕ್ಷಾಟನೆ ನಿರ್ಮೂಲನೆ ಮಾಡುವುದು ಸರ್ಕಾರದ ಉದ್ದೇಶ.
ಚೆನ್ನಾಗೈತಲ್ವಾ? ದೊಡ್ಡ ದೊಡ್ಡ ಡಾಲ್ಗಳು ಗಾಳಿ ಬೀಸ್ತಾರೆ ಅದಕ್ಕೂ.
ಸೌಲಭ್ಯಗಳು ಲಭ್ಯವಾಗಬೇಕು ಎನ್ನುವಂತಹ ಆಶಯದಿಂದ ಪಂಚ ಗ್ಯಾರಂಟಿ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಮುಖ್ಯ ಮೈಸೂರು ಅಂತೆ, ಮುಕ್ತ ಮೈಸೂರು.
ಜೋಗತಿ ನೃತ್ಯ, ಇದಕ್ಕೆ ವಿಶೇಷವಾದಂತಹ ತರಬೇತಿಯ ಅಗತ್ಯವಿದೆ.
ಇಂದಿರಾ ಕ್ಯಾಂಟೀನ್,
ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಇಲ್ಲಿ ಎಲ್ಲವೂ ಸ್ವಚ್ಛ ಮತ್ತು ಗುಣಮಟ್ಟದ ಆಹಾರ.
ಅವರ ತಾಲೂಕು ಉಡುಪಿ ಜಿಲ್ಲೆ ಹಾಗೂ ವಿ ಮಂಜುನಾಥ ಶೆಟ್ಟಿ, ಸುದ್ದಿಗೋಷ್ಠಿಯ ಕಲಾವಿದ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ
ಸ್ಪರ್ಧೆಯಾದ ಸ್ವಚ್ಛ ಸರ್ವೇಕ್ಷಣೆ 2024ರಲ್ಲಿ ಮೈಸೂರು ಅತ್ಯುತ್ತಮ ಸ್ಥಾನವನ್ನು ಯಾವುದೇ ಗುರುತಿನ ಚೀಟಿ ತೋರಿಸಿ ಉಚಿತವಾಗಿ ಸಾರಿಗೆ
ಶ್ರೀ ಅಯ್ಯಪ್ಪ ಮಾಯಪ್ಪ ಶಿವಳ್ಳಿ ಹಾಗೂ ಶ್ರೀ
ತಂದಂತವರು ನಾಡಪ್ರಭು ಕೆಂಪೇಗೌಡರು. ಅವರು ಹಾಕಿಕೊಟ್ಟಂತಹ ಭದ್ರ ಬುನಾದಿಯ ಅಡಿಯಲ್ಲಿ
ಬೆಂಗಳೂರು ರಾಜಧಾನಿ. ಚೆನ್ನಾಗಿ ಮಾಡಿದ್ರಲ್ವಾ ಕೆಂಪೇಗೌಡರು, ಬೆಂಗಳೂರು ಅಣ್ಣಮ್ಮ.
ಬೆಂಗಳೂರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು.
ವಾವ್,
ಹಾಗೆ ಕೆಂಪೇಗೌಡರ ಸ್ಪರ್ಧೆ ಲಕ್ಷ್ಮೀ ದೇವಿಯನ್ನು ಕೂಡ ನಾವು ಅಲ್ಲಿ ಕಾಣಬಹುದು. ಸಾಹಿತ್ಯ, ಜೈನ ಶಾಸನ ಹಾಗೂ ಇತರ ಭಾರತೀಯ
ಜಿಲ್ಲಾ ಪಂಚಾಯತ್ ಬಾಗಲಕೋಟೆ.
ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಅನೇಕ ಶಿವಾಲಯಗಳ ಸಮುಚ್ಚಯ ನಡೆಸುತ್ತಾರೆ. ಕಲೆಗಾರರು ಮರದಿಂದ ಗಣೇಶ ವಿಗ್ರಹದ ವಿನ್ಯಾಸವು
ರಂಜು, ಮಳೆ ಬಂದ್ರೆ ಏನ್
ಹಾ,
ಸ್ವಚ್ಛವಾಗಿ ಜೋಡಿಸಲಾದ ಚೌಕವಾಗಿದ್ದು,
ಮಾಡಿಗೆ?
ಅಂಬ್ರಲ್ಲ
ಇದು ಪ್ರಕ್ಷೇಪಗಳು ಮತ್ತು ವಿಸ್ತರಿತಗಳನ್ನು ರಚಿಸುವ ಮಿಷನ್ ಸುರಕ್ಷಾ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮತ್ತು ಮಕ್ಕಳ ಮೇಲಿನ
ತಂದಿದ್ದಿ ಬೇರೆಯವ್ರ ಕತೆ ಅದೇ ಮುಗೀತು. ಫುಲ್ಲು ಮಳೆ ಬರುವಾಗಿದೆ.
ಇದು ನಮ್ಮ ಅಮ್ಮನ ದರ್ಶನ ಮಾಡಿ ಊರಿಗೆ ಹೋಗುತ್ತೇವೆ.
ಸುತ್ತಮುತ್ತಿರುವ ಕಾರಣ ಜಿಲ್ಲಾಡಳಿತ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನು ರೂಪಿಸಿ ಮಕ್ಕಳ ಮೇಲಿನ ದೌರ್ಜನ್ಯ
ತುಂಬಾ ಕಷ್ಟ ಐತೆ ಮಳೆ ಬಂದಿರಂತದೆ, ಹನಿ ಆಗ್ತಾ ಇದೆ.
ಆಗ್ತಿದೆ, ಬರೋದಿಲ್ಲ ಇದೆ.
ತಡೆಗಟ್ಟಲು ಹಾಗೂ ಅರಿವು ಜಾಗೃತಿ, ಶಾಲೆ ಬಿಟ್ಟ ಮಕ್ಕಳ ಪುನರ್ವಸತಿ, ಶಾಲೆ ಬಿಟ್ಟ ಮಕ್ಕಳನ್ನು ಗುರುತಿಸಿ ಜೊತೆಗೆ ಮಿಷನ್ ಸುರಕ್ಷಾ.
ಬೈರತಿ ಸುರೇಶ್ ಹೊಂಟೋಯ್ತವ್ರೆ. ಏನೋ ಬರೈತ್ ಮೇಲೆ ಬಂತು. ಛತ್ರಿಗಳು ಹೆಂಗ್ ಹೆಂಗ್ ಓಪನ್ ಐತೆ ನೋಡಿ ಈಗ. ಆಟೋಮೆಟಿಕ್ ಛತ್ರಿಗಳೆಲ್ಲ ಓಪನ್ ಐತವೆ. ಸರಿಯಾಗಿ ಬಂತು ಮಾತ್ರ ಮಳೆ.
ಸಂಘ ಶಿವಮೊಗ್ಗ, ಶ್ರೀ ದುರ್ಗಾಂಬ ಯುವಕರ ಸಂಘ ಶಿವಮೊಗ್ಗ, ಶ್ರೀ ಬಡವಪ್ಪ ಅವನವಟಿ, ಹಾವೇರಿ ಜಿಲ್ಲೆ ಶ್ರೀ ಚಂದ್ರಶೇಖರ ದಾವಣಗೆರೆ.
ಓ ಈಗ ಇನ್ನು ಸರಿ. ಈಗ ಛತ್ರಿ ತಂದ್ರೆ ಛತ್ರಿ ಇಟ್ಕೋತಾರೆ, ಛತ್ರಿ ತರದೇ ಇರೋರು.
ಡೊಳ್ಳು ಕುಣಿತ ಡೊಳ್ಳಿನ ಮೇಳವನ್ನ ವಡ್ಡಿವಾಲಗ ಎಂದು ಕರೆಯುತ್ತಾರೆ. ಡೊಳ್ಳು ಕುಣಿತದ ಕಲಾವಿದರು ವಾದ್ಯವಾಗಿದ್ದು ಡೊಳ್ಳಿನ ಚೇತನವನ್ನ ಬಯಸುತ್ತವೆ.
ಯೂಟ್ಯೂಬ್ ಗೌತಮ್ ರಂಜಿತಾ.
ಡೊಳ್ಳಾಸುರ ಮಾಡಿದ ತಪಸ್ಸಿನ ಒಂದು ಪೌರಾಣಿಕ
ಕಾಣಿಸ್ತಾನೆ ಇಲ್ಲ.
ಏ ಮಳೆ
ವೇಷಗಾರರು ನೃತ್ಯವನ್ನ ಮಾಡುತ್ತಾ ಅಲ್ಲಿ ಸಾಗ್ತಾ ಇದ್ದಾರೆ.
ಫ್ರೆಂಡ್ಸ್, ಮಳೆ ಬರ್ತಿದೆ, ಬಟ್ ಏನು ಮಾಡಕ್ಕಾಗಲ್ಲ.
ಹನಿ ಡ್ರಿಸ್ಲಿಂಗ್.
ಅಲ್ಲಿದೆ, ಕಾಣ್ತಿದ್ಯಾ ನೋಡಿ.
ಬಳ್ಳಾರಿ ಜಿಲ್ಲೆಯ ವೇಷಗಾರರಾಗಿ ಇದೀಗ ತಮ್ಮ ಮುಂದೆ ಬರ್ತಾರೆ.
ಮಳೆ ಹನಿ ಡ್ರಿಸ್ಲಿಂಗ್ ಅಷ್ಟೇ, ಜೋರ್ ಮಳೆ ಅಲ್ಲ.
ಮುಂದಿನ ಸ್ತಬ್ಧ ಚಿತ್ರ ಜಿಲ್ಲಾ ಪಂಚಾಯತ್ ವಿಜಯಪುರ.
ಅದೇನಂದ್ರೆ ಅವಾಗ ಏನಂದಲ್ಲ, ಅಂಬಾರಿ ಮುಂದಕ್ಕೆ ಹೋದ್ಮೇಲೆ ಹಿಂದೆ ಹೋಗೋಣ ಅಂತ.
ಏನಂದ್ರೆ ಏನ್ ಗೊತ್ತಾ ಗೈಸ್, ಲಾಸ್ಟ್ ಅಂಬಾರಿ ನಾಗಗೋಪಾಲಕ್ ಬರುತ್ತೆ, ಅಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ, ಎಲ್ಲ ನಿಂತ್ಕೋತಾರೆ, ನುಗ್ಗಿಸ್ಕೊಂಡ್ ನುಗ್ಗಿಸ್ಕೊಂಡ್ ಹೋಗ್ತೀವಿ.
ಅವಾಗ ನೀ ಮ್ಯಾಕತ್ ಬರ್ತೀಯಾ?
ನಾವು ಆಕ್ಚುಲಿ ಫೋರ್ತ್ ಲೈನ್ ಅಲ್ಲಿ ಕೂತಿದೀವಿ. First line chair, second line, third line.
ನಾವು ಫಸ್ಟ್ ಬರ್ಬೇಕಾಯ್ತು, ಏನಕ್ಕೆ ಬಂದಿಲ್ಲ ಅಂತಂದ್ರೆ ಮಲ್ಕೊಬಿಟ್ಟಿದ್ದೆ, ಹೋಗಿದ್ ಲೇಟ್ ಆಯ್ತು, ಮಲ್ಕೊಬಿಟ್ಟಿದ್ದು.
Late ಆಗ್ಬಿಡ್ತು, ಮಲ್ಕೊಂಡ್ಬಿಟ್ಟಿದ್ವಿ. VVIP Siddaramaiah, DK Shivakumar ಎಲ್ಲ ಮುಂದೆ ಕೂತಿದ್ದಾರೆ. ಆಮೇಲೆ first line, second line, third line, fourth line. ನಾವು ಫಸ್ಟ್ ಲೈನ್ ಬಿಟ್ಬಿಡ್ತೀನಿ ನಾನು.
ಬಿಟ್ಬಿಡ್ತಾರೆ ನಿನ್ನ.
ಜಿಲ್ಲೆಯ ಶಿವಗಿರಿ ಸ್ತಬ್ಧ ಚಿತ್ರದ ನಂತರ ಬರ್ತಾ ಇರುವಂತದ್ದು ಡೊಳ್ಳು ಮತ್ತು ಕಂಚಿನ ತಾಳ ಗತಿಗನುಗುಣವಾಗಿ ಈ
ಹೌದಾ? ಎಲ್ಲಿದೆ?
ಅದಾದ ನಂತರ ಜಾನಪದ ಕಲಾ ತಂಡ ಕರಂಗೋಲು ಕುಣಿತ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣುವಂತಹ
ಜಿಲ್ಲಾ ಪಂಚಾಯತ್ ಕಲಬುರಗಿನ ಇದು.
ಕಲಬುರಗಿ ಜಿಲ್ಲೆಯ ಸ್ತಬ್ಧ ಚಿತ್ರದ ನಂತರ
ಮಾಡಿದ್ಯಾ?
ಸಮೋಸ.
ಸಂಜೆ ಏನೋ ತಿನ್ನಿಲ್ಲ ಅಂತಂದೆ. 3 ಗಂಟೆ ಆಯ್ತು, ಹೊಟ್ಟೆ ಹಸಿದಿದೆ, ಅದಕ್ಕೆ ಸಮೋಸ ತಂದಿದ್ದು.
ಆಯಿಲ್ ಜಾಸ್ತಿ ಆಗ್ತಿದೆ.
ಪುರಾತನ ಐತಿಹಾಸಿಕ ಮತ್ತು ವಾಸ್ತುಶಿಲ್ಪಗಳ ಸುಂದರ ಯೋಜನೆಯ ಅಡಿಯಲ್ಲಿ ವಿಶ್ವ ಬ್ಯಾಂಕ್ನ 830 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ.
ಉಡುಪಿನ ಇದು, ಜಿಲ್ಲಾ ಪಂಚಾಯತ್ ಉಡುಪಿ.
ನೀವು ಕಾಣುತ್ತಿದ್ದೀರಿ ಉಡುಪಿ ಜಿಲ್ಲೆಯ ಸ್ತಬ್ಧ ಚಿತ್ರ 48 ಕಿಲೋಮೀಟರ್ ಕರ್ನಾಟಕದಲ್ಲಿ ಎರಡನೇ ಅತಿ ಎತ್ತರದ ಶಿಖರವಾಗಿದೆ.
ಮಂಜು ಹುಲಿ ಕುಂತ.
ಸೀತಾಲಯ ಪುಷ್ಪಗಳು 1 ಕೋಟಿ ರೂಪಾಯಿ
ಮೈಸೂರು ಸ್ಟ್ಯಾಂಡಲ್ಲಿ ಯಾವ ಜಿಲ್ಲೆದು ಅಂತ ಕೇಳ್ತಾವಳೆ.
ಅಲ್ಲ, ಆಲ್ರೆಡಿ ಮೈಸೂರ್ದೊಂದು ಹೋಯ್ತಲ್ಲ, ಅದಕ್ಕೆ.
ಅರೆ ಮಾಡಿದ್ದಾರೆ.
ಮುಂದಿನ ಜಾನಪದ ಕಲಾ ತಂಡ
ಸ್ತಬ್ಧ ಚಿತ್ರ ಸಾಗುತ್ತಿದೆ. ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಮೈಲಾರ ಮಹದೇವ, ಮೈಲಾರ ಮಹದೇವಪ್ಪನವರು ಬೆಂಗಳೂರಿನಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಇದರ ಮಹತ್ವದ ಬಗ್ಗೆ ಜ್ಞಾನ ತುಂಬಿ ಅವರಲ್ಲಿ ಆತ್ಮವಿಶ್ವಾಸ ದುಪ್ಪಟ್ಟು ಮಾಡಿ.
ಈ ಕಲೆ ನಂದಿದು ಕುಣಿತಕ್ಕೆ ಕರಡಿ ವಾದ್ಯಗಳ ಮೇಳ.
ನಮ್ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಏನು ಬರ್ತಾ ಇರ್ಬೋದು ಅಲ್ಲಿ ನೋಡ್ ಕೇಳ್ಬೇಡ.
ಬೊಂಬೆ, ಬೊಂಬೆ ನಾಡು, ಬೊಂಬೆ,
ತನ್ನದೇ ಆದ
ಗೊಂಬೆ ನಮ್ ಚನ್ನಪಟ್ಟಣದೇ ಬರ್ತಿದೆ, ತೋರಿಸ್ತೀರಿ ಫ್ರೆಂಡ್ಸ್.
ಬೊಂಬೆನಾ?
ಚನ್ನಪಟ್ಟಣದ ಆಟಿಕೆಗಳಿಗೆ ಕರ್ನಾಟಕ ಸರ್ಕಾರವು ಭೌಗೋಳಿಕ ಸೂಚ್ಯಂಕ ಟ್ಯಾಗ್ ನೀಡಿದೆ. ಹಾಲು ಉತ್ಪಾದನೆಯಲ್ಲಿ ಜಿಲ್ಲೆಯ ಕನಕಪುರವು ರಾಜ್ಯಕ್ಕೆ ಮೊದಲನೇ ಸ್ಥಾನದಲ್ಲಿದೆ. ಚನ್ನಪಟ್ಟಣ ತಾಲೂಕು ರಾಜ್ಯಕ್ಕೆ ಎರಡನೇ ಸ್ಥಾನದಲ್ಲಿದೆ.
ಅದಾದ ನಂತರ ಕನಕ ಕುಣಿತವನ್ನ ನೋಡ್ತಾ ಇದೀವಿ ನಾವು ಬೆಂಗಳೂರಿನ ಭಾಗದಲ್ಲಿ ಹಾಗೂ ಒಂದು ಸುಂದರ ವಾತಾವರಣವನ್ನ ನಿರ್ಮಿಸಿದೆ.
ಮೈಸೂರು ಜಿಲ್ಲೆಯ ಸ್ತಬ್ಧ ಚಿತ್ರ.
ಮಹಿಳಾ ಕಲಾವಿದರು ಪೂಜೆಯನ್ನ ತಲೆ ಮೇಲೆ ಹೊತ್ತು ನೃತ್ಯವನ್ನ ಮಾಡ್ತಾರೆ. ನಿಜಕ್ಕೂ ಕೂಡ ಶ್ಲಾಘನೀಯ, ಅಭಿನಂದನಾರ್ಹ.
ಎಂಥ ನೃತ್ಯವನ್ನ ಮಾಡಬೇಕು. ಇದರ ಹಿಂದೆ ಸಾಗಿ ಬರುತ್ತಿದೆ ಬೆಂಗಳೂರು ನಗರ ಜಿಲ್ಲೆ.
ಫ್ರೆಂಡ್ಸ್, ಮಳೆ ಬರ್ತೈತೆ.
ಬೆಂಗಳೂರಿನತ್ತ ದಿಟ್ಟ ಹೆಜ್ಜೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರ ಕನಸು ಬ್ರ್ಯಾಂಡ್ ಬೆಂಗಳೂರು.
ನಮ್ಮ ಮೆಟ್ರೋ ನಮ್ಮ ಹೆಮ್ಮೆ.
ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ಹಾಗೆ ಇಡೀ ಜಗತ್ತನ್ನ ತನ್ನತ್ತ ಆಕರ್ಷಣೆ ಮಾಡಿದ ನಗರ ಹೊರತು ದಕ್ಷಿಣ ಕರ್ನಾಟಕದಲ್ಲಿ ಗುಗ್ಗಯ್ಯ ಗಗ್ಗಯ್ಯ
ಫ್ರೆಂಡ್ಸ್, ಸೆಕೆಂಡ್ ಟೈಮ್ ಮಳೆ ಸ್ವಲ್ಪ ಈ ಸತಿ ಜಾಸ್ತಿ ಜೋರಿಗೆ ಬರ್ತಿದೆ.
ಮಳೆ ಬರ್ತಿದೆ.
ಅದಕ್ಕೆ ಒಂದು ಸ್ತಬ್ಧ ಚಿತ್ರಗಳು ವಿಡಿಯೋ ಮಾಡ್ತಾ ಇಲ್ಲ.
ಒಂದ್ 34, 35 ಆಯ್ತು, ಇನ್ನೂ ಇದೆ ಅನ್ಸುತ್ತೆ, ವಿಡಿಯೋ ಮಾಡ್ತಿಲ್ಲ. ಮಳೆ ಕಮ್ಮಿ ಆಗಿ ಬೇಗ ಚಾಮುಂಡೇಶ್ವರಿ ಅಮ್ಮಂದ ಅಂಬಾರಿ ನೋಡ್ಬೇಕು.
5 ಗಂಟೆ ಆಯ್ತದೆ.
ಬೇಗ ಬರ್ಲಿ.
ಏನಾದ್ರು ಇಷ್ಟ ಆಯ್ತಾ
ಏನು ಸೂಪರ್ ಆಗಿದೆ, ಆದ್ರೆ ಮಳೆ ಬಂದೆಲ್ಲ ಹಾಳ್ ಮಾಡ್ತಿದೆ.
ದಸರಾ? ಹಾಳು ಮಾಡ್ತಿದೆ.
ಅದಾದ್ಮೇಲೆ ಬೇಗ ಅಂಬಾರಿ ಬೇಗ ಮೂವ್ ಆದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ.
ಅಂದ್ರೆ ಅವ್ರು 4:45 ಹೊರಡೋದು.
ಹೌದು, ಟೈಮ್ ನೋಡ್ಕೊಂಡು ಹೊರಡ್ತಾರೆ. ಆದ್ರೆ ಬೋರ್ ಆಗ್ಬಿಡುತ್ತೆ ಟ್ಯಾಬ್ಲೋಸ್ ನೋಡಕ್ಕೆ.
ನೀನೇನಿದು ಮಳೆ ಬಂದಿಲ್ಲ, ಏನು ಬೋರಿಲ್ಲ, ಮಳೆ ಬತ್ತಲ್ವಾ ಸ್ವಲ್ಪ ಎಲ್ಲ ಸ್ವಲ್ಪ ಮಳೆ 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 ಮಳೆ
ಜೋರ್ ಮಳೆ ಆಗ್ಬಿಡ್ತು.
ಜೋರಾಗೋಯ್ತು ಫ್ರೆಂಡ್ಸ್ ಮಳೆ.
ಭಾರತ ದೇಶದ ಕಾಫಿ ಉದ್ಯಮದಲ್ಲಿ ತನ್ನದೇ ಆದ ವಿಶೇಷ ಸ್ಥಾನ ಗಳಿಸಿದೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ
ಟ್ಯಾಬ್ಲೋಗಳು ಮೂವ್ ಆಗ್ತಿದೆ.
ಯಾರು ಕುತ್ಕೊಳ್ಳಿ ಅನ್ನಲ್ಲ.
ಎಲ್ಲ ವಿಡಿಯೋ ಮಾಡಕ್ ಆಗಿಲ್ಲ. ಒಂದ್ 8-10 ಟ್ಯಾಬ್ಲೋ ಮಳೆ ಬಂದೆಲ್ಲ ಹಾಳಾಯ್ತು. ಈ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾಡ್ತಾ ಇದೀನಿ ನೋಡಿ.
ಬಂದ ಮತ್ತಿ ತಿಪ್ಪಣ್ಣ ನಾಯಕ ಬೃಹತ್ ಗಾತ್ರದ ಗುಡ್ಡದಲ್ಲಿ ಕೋಟಿ
ಮುಂದಿನ ಜಾನಪದ ಕಲಾ ತಂಡ ಕರಪಣಿ ನೃತ್ಯವನ್ನ ನೋಡ್ತಾ ಇದ್ದ ಸುವರ್ಣ ಸುಂದರವಾದಂತಹ ಕಲಾ ತಂಡ ನೃತ್ಯವನ್ನ ಪ್ರದರ್ಶನ ಮಾಡ್ತಾ
Clean city, clean clean.
50 ಗಂಟೆಗಳ ಕೈಗಾರಿಕಾ ಆಧಾರಿತ ತರಬೇತಿಯನ್ನು ನೀಡಲಾಗುತ್ತಿದೆ.
ತಮಟೆ ತಪ್ಪಿನೊಂದಿಗೆ ಕಂಸಾಳೆ ಕಲಾವಿದರು ಹೆಜ್ಜೆಯನ್ನ
ಕಸೆ ಅಂಗಿ, ಮೊಣಕಾಲವರೆಗೆ ಬಿಗಿ ಖಾಸೆ ಕಟ್ಟಿದ
ಯಾಕಂದ್ರೆ ಸಪ್ಪೆ ಹೊಡೆದಿದೀಯ?
ನನ್ಗೆ ಅದ್ ನೋಡಿದ ತಕ್ಷಣ ನಾವು ಆಡ್ತಿದ್ವಿ ನೆನ್ಪಾಯ್ತಾ ಕುರುಡು ಕಾಂಚಾಣದಲ್ಲಿ, ಅದ್ ನೆನ್ಪಾಯ್ತೈತೆ. ಎಲ್ಲಾ ಪ್ರೈಮರಿ ಸ್ಕೂಲ್ ನೆನ್ಪಾಗ್ತೈತ್ ನನ್ಗೆ ಕುತ್ಕೊಂಡು.
ಪ್ಯಾಲೇಸ್ ಮುಂದೆ ಕೂತ್ಕೊಂಡು ಏನೇ ನೆನ್ಸ್ಕೊತಾ ಇದೀಯ ನೋಡು.
ಹಾ,
ಪ್ಯಾಲೇಸ್ ಮುಂದೆ ಕೂತ್ಕೊಂಡು ಏನೇ ನೆನ್ಸ್ಕೊತಾ ಇದೀಯಾ?
ಅದೇನೆ ಇದೆಲ್ಲ ಆಟ ಆಡ್ತಿದ್ವಲ್ಲ ಡ್ಯಾನ್ಸ್ಗಳು ನಾವು ಅಂತ.
ಫ್ರೆಂಡ್ಸ್, ಟೈಮ್ ಆಗ್ಬಿಟ್ಟಿದೆ. ಪೊಲೀಸರು ಪಾಪ ಎಲ್ಲಾರನ್ನೂ ಕಳಿಸ್ತಿದ್ದಾರೆ.
ಮಾರುಕಟ್ಟೆ ವ್ಯವಸ್ಥೆ.
ಅವಾಗಿಂದ ಸಿದ್ದರಾಮಯ್ಯಂದು ಟ್ಯಾಬ್ಲೋಸ್ ಹೋದಾಗೆಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತವ್ರೆ.
ನಾವು ಸಿದ್ದರಾಮಯ್ಯ ಹಿಂದೆ ಕೂತ್ಕೊಂಡು ನೋಡ್ತಾ ಇದ್ದೀವಿ.
ಹಾ, ಸಿದ್ದರಾಮಯ್ಯ DK Shivakumar ಹೆಮ್ಮೆ ಆಗ್ತಾ ಇರುತ್ತೆ. ವಾವ್ ನೋಡು ನನ್ನ ಇಮೇಜ್ ಹೋಗ್ತೈತೆ, ನನ್ ಫೋಟೋ ಹೋಗ್ತೈತೆ ಅಂತ ಅಲ್ಲಿ ಹೋಗ್ತೈತೆ ನೋಡು.
ಕೃಷ್ಣ, ತುಂಗಭದ್ರಾ ಹಾಗೂ ಶರಾವತಿ ನದಿಗಳು ಮೈಲುಂಜು ಹರಿಯುತ್ತಿವೆ.
ಕಾವೇರಮ್ಮ ಕಾಪಾಡಮ್ಮ, ಬೇಗ ಬೇಗ ಚಾಮುಂಡಿ ತಾಯಿ ಹೊಡ್ಸಮ್ಮ.
ನದಿ ಕಣಿವೆಗಳು ಕೈಗಾರಿಕೆಗಳು.
ಸರಿ ಸರಿ.
ಈ ಕಾರ್ಖಾನೆಯನ್ನು 1912ರಲ್ಲಿ ಮೈಸೂರಿನ ಭೂ ಒಡೆತನ ಯೋಜನೆ ಪರಿಶಿಷ್ಟ ಜಾತಿಯ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಜಮೀನು ಖರೀದಿಸಲು ಮತ್ತು ನೋಂದಣಿಗಾಗಿ ಪ್ರಸ್ತುತ 4771 ಹಾಲು ಉತ್ಪಾದಕರ ಮಹಿಳಾ ಕಾರ್ಯಕರ್ತರು 30 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳ ಮನೆಗೆ ಭೇಟಿ ನೀಡಿ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್ ಮತ್ತು ಮಾನಸಿಕ ಆರೋಗ್ಯ ಹೃದಯ ಜ್ಯೋತಿ ಯೋಜನೆಯನ್ನ 16 ಮತ್ತು 17ನೇ ಶತಮಾನ ಕಾಲದಲ್ಲಿ ಇದು ಪೋರ್ಚುಗೀಸ್ ಮತ್ತು ಈ ಪವಿತ್ರ ಪರ್ವತದ ಪ್ರತಿಯೊಂದು ಕಲ್ಲು ಭಕ್ತಿ, ಶೌರ್ಯ ಮತ್ತು ಶಕ್ತಿಯ ಪೌರಾಣಿಕ ಕಥೆಗಳನ್ನು ಹೇಳುತ್ತದೆ. ಇಲ್ಲಿನ ಪುರಾತನ ದೇವಾಲಯಗಳು, ಶಾಸನಗಳು ಶತಮಾನಗಳಿಂದ ಸಾಗಿದ ಭಕ್ತಿಯ ಸಾಕ್ಷಿಗಳಾಗಿವೆ. ಹಂಪಿಯ ಕಲ್ಲಿನ ರಥವು 16ನೇ ಶತಮಾನದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಿಸಿ ಜ್ಞಾನವೇ ಶಕ್ತಿ, ಶಿಕ್ಷಣವೇ ಆಸ್ತಿ ಎಂಬುದೇ ತಿಳಿದು ಬೆಳೆಯುವ ಮತ್ತು ಬೆಳೆಸುವ ಹಂಬಲವೇ ಕಲ್ಯಾಣ ಇಲಾಖೆ.
ಏ ಫುಲ್ ಮ್ಯಾಗ್ ಹತ್ಬಿಟ್ಟಿದ್ಯಾ?
ಅಂಬಾರಿ ಬಂತು ನೋಡಕ್ಕೆ.
ಪಟ್ಟಣ ತಾಂಡ
ಅಂಬಾರಿ ಊರಿನಲ್ಲಿ ಕಲ್ಲಿನ ಕಲ್ಲುಗಳು.
ಅದ್ಭುತವಾದಂತಹ ಅವಕಾಶ, ಸುವರ್ಣಾವಕಾಶ ನಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದೆ ಕರ್ನಾಟಕ.
ಎಲ್ಲರೂ
ಫ್ರೆಂಡ್ಸ್ ನೋಡಿ, ಎಲ್ಲಾರ ಕೈಲೂ ಮೊಬೈಲು.
ಈ ಪಕ್ಕದಲ್ಲಿ ರೂಪ ಕಾಣಿಸಿ ಬರ್ತಾ ಇದೆ. ಮಂಜುನಾಥ ಮಾವುತ ಭಾವ ಪರವಶರಾಗಿದ್ದಾರೆ.
ತಾಯಿ ಚಾಮುಂಡೇಶ್ವರಿಗೆ, ಚಾಮುಂಡೇಶ್ವರಿಗೆ,
ನಂಬಿದ ಭಕ್ತರನ್ನು ಕೈ ಬಿಡದೆ ಕಾಪಾಡುತ್ತಿರುವ ಜಗಜ್ಜನನಿ, ರಕ್ಕಸ ಮಹಿಷನನ್ನು ಕೊಂದು ಮಹಿಷ ಮರ್ದಿನಿಯಾಗಿ ನೆಲೆ ನಿಂತ ಬೆಟ್ಟದ ರಸಿಯೇ ನಿನಗೆ ನಮೋ ನಮಃ. ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ
ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಚಾಮುಂಡೇಶ್ವರಿಗೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ಒಳಿತಿಗಾಗಿ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ. ರಾಷ್ಟ್ರಗೀತೆ ಮೊಳಗಲಿದೆ.
ಮದ್ದು ಗುಂಡು ಸಿಡಿಸ್ತಾ ಇದ್ದಾರೆ ಫ್ರೆಂಡ್ಸ್, ಅಲ್ಲಿ ಮದ್ದು ಗುಂಡು ಸಿಡಿಸಿದ್ದಾರೆ. ಜಯ ಜಯ ಹೇ ಬೋಲೋ ಭಾರತ್ ಮಾತಾ ಕಿ ಜೈ!
ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಚಾಮುಂಡೇಶ್ವರಿಗೆ.
ಜೈ ಜೈ.
ಅಶ್ವದಳ ಮುಂದೆ ಸಾಗುತ್ತಿದೆ.
ಈ ಶತ್ರುದಿ ನೋಡಿದ ಯಾವಾಗ ದಸರಾ? ಇದೇ ಫಸ್ಟ್ ಟೈಮಾ?
ಫಸ್ಟ್.
ಹೆಂಗೆ ಹೆಂಗೆ ನಾವು
ಸೂಪರ್.
ಜನ ನೋಡಿ ಆಲೆ ಎಲ್ಲ ಹೋಗ್ತಿದಾರೆ. ರಂಜು, ಹೆವಿ ಟ್ರಾಫಿಕ್ ಆಗುತ್ತೆ.
ಹೊರಡೋಣ.
ಇಲ್ಲ ಇರೋಣ, ಹೊರಡೋಣ ಹೊರಡೋಣ. ಎಲ್ಲ ಖಾಲಿ ಮಾಡ್ತಿದ್ದಾರೆ ನೋಡಿ. ಸಿದ್ದರಾಮಯ್ಯ ಕೆಳಗಡೆ ಇಳಿತಿದ್ದಾರೆ.
ಶ್ರೀ ಮಹದೇವಪ್ಪನವರಿಗೆ
ಎದುವೇರವರು ಒಡೆಯರ್.
ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೈಬೀಸಿ ಶುಭಾಶಯ.
ತಿಳಿಸ್ತಾ ಇದ್ದಾರೆ. ಹಾಗೆ ಮೈಸೂರು
ಮಹಾರಾಜರಿಗೆ, ಮಹಾರಾಜರಿಗೆ, ಮಹಾರಾಜರಿಗೆ.
ಪ್ರಥಮ ಮಹಿಳಾ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಾ ಲಾಟ್ಕರ್ ಅವರಿಗೆ ವಿಶೇಷವಾದಂತಹ ವಂದನೆಗಳು.
ಬಂಡೆ DK Shivakumar.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ನ ಎಲ್ಲ ಅಧಿಕಾರಿಗಳಿಗೆ ಈ ಕಾರ್ಯಕ್ರಮ.
ಜೋ, ತಾಯಿ ಚಾಮುಂಡೇಶ್ವರಿ ಅನುಗ್ರಹ ನೆಕ್ಸ್ಟ್ ವರ್ಷ ಅಂಬಾರಿಗೆ ಬರೋಣ, ಜಂಬೂ ಸವಾರಿ ಬರೋಣ.
ಹಾ, ಪಕ್ಕ ಜಂಬೂ ಸವಾರಿ ಇವಾಗ್ಲೂ ಬಂದಿದೀವಿ. ನೆಕ್ಸ್ಟ್ ಇಯರ್ ಬಂದು ಫಸ್ಟ್ ಲೈನ್ ಇಟ್ಕೊಳ್ಳೋಣ. ಇವಾಗ ಫೋರ್ತ್ ಲೈನ್.
ಜೈ ಯದುವೀರ್ ಒಡೆಯರ್.
ತುಂಬಾ ತುಂಬಾ ಖುಷಿ ಆಯ್ತು ಲೈಫ್.
ಅಲ್ವಾ, ಕಾದಿತ್ತು ಆಯ್ತು.
ಇಷ್ಟು ವರ್ಷ ಟಿವಿ ಮುಂದೆ ಕುತ್ಕೊಂಡು ನೋಡ್ತಿದ್ವಿ,
ನಾನ್ ನೋಡಿದ್ದೀನಿ ಬಿಡು, ಅಲ್ಲಿ ಫ್ರೆಂಡ್ಸ್ ಹತ್ರ ಬಂದಿದೆ.
ಬಟ್ ನೀನು ಈ ತರ ಬಂದಿರ್ಲಿಲ್ಲ, VIP inside ಪ್ಯಾಲೇಸ್ ಒಳಗಡೆ ಬಂದಿರ್ಲಿಲ್ಲ.
ಇಷ್ಟು ಹತ್ರ VIP ಕೊಡದೆ ಬಂದಿರಲಿಲ್ಲ.
ತುಂಬಾ ತುಂಬಾ ಖುಷಿ ಆಯ್ತು.
ಹೌದಾ
Thanks a lot to ಗಗನಕ್ಕ and Gautam.
Ranju?
ಹಾ,
ಏನ್ ಎಲ್ಲ ಇಷ್ಟು ಬೇಗ ಖಾಲಿ ಐತವ್ರೆ?
ಎಲ್ಲ ಓಡ್ತಾ ಬಿತ್ತವ್ರೆ ನೋಡ್ಬಿಟ್ಟು.
ಚೆನ್ನಾಯ್ತಾ?
ಚೆನ್ನಾಗ್ ಸೂಪರ್ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮ್.
ಇಡೀ ಮೈಸೂರು
ಅದ್ ಒಂದು ಅಂಬಾರಿ ಬರೋ ಮೂಮೆಂಟಿಗೆ ಎಷ್ಟು ಜನ ವೇಟ್ ಮಾಡ್ತಿದ್ರು
ಈ ತರ ಗೊತ್ತಾ? ಎಲ್ಲ
ಮನೆಗೆ.
ಏಕೆ
ಏನಾದ್ರು ಮಾಡ್ಬಿಟ್ಟಿದ್ದಾರ.
ಏನಿಲ್ಲ, ಹೆಂಗ್ ಗಾಡಿ ಏನು ಮಾಡೋಕ್ಕಾಗಲ್ಲ. ಇಟ್ಕೋ ಇಟ್ಕೋ, ಗಾಡಿ ತಗೋತೀನಿ.
ನಮ್ ರಾಯಲ್ ನೋಡಿ ಇಲ್ಲೇ ನಿಂತಿದ್ದಾನೆ. ನಮ್ ಸಿಂಹಿಣಿ ಮಿಸ್ ಮಾಡ್ಕೊಳ್ತಿದೀವಿ ತುಂಬಾ. ಅದೇ ನಮ್ ಸಿಂಹಿಣಿ ತರಕ್ ಆಗ್ತಿರ್ಲಿಲ್ಲ ಇಲ್ಲಿಗೆ.
ಹಲೋ,
ಸಿಂಹಿಣಿ ಮಿಸ್ ಮಾಡ್ಕೊಳ್ತಿಲ್ವಾ ನೀನು?
ಸಿಮಿಣಿ ಕರ್ಕೊಂಡ್ರೆ ಸಿಮಿಣಿ ಒಂದೇ ಕಣ ಹತ್ಬಿಡು.
ಹತ್ತು ಬಿಡು ನೋಡು ಒಂದೇ ಕಣ್ಣಲ್ಲಿ. ಇವನಾಗಿರೋದು ಸಹಿಸ್ಕೊಳ್ತವನೆ. ಏನು ಇವಾಗೆಲ್ಲ ಮುಗಿಸ್ ಏನ್ ಮಾಡ್ತಿದೀವಿ?
ಈಗ ಆನ್ the way ರೋಡಲ್ಲಿ ಹೋಗ್ತಾ ಇದೀವಿ. ಲಾಗ್ ಎಂಡ್ ಮಾಡಿರ್ಲಿಲ್ಲ
ಎಂಡ್ ಮಾಡೋದ್ ಮರ್ತ್ಕೊಂಡ್ಬಿಟ್ಟಿದ್ವಿ, ಅದಕ್ಕೆ ನೆನ್ಪಾಯ್ತು ಎಂಡ್ ಮಾಡ್ಬಿಡೋಣ ಕತ್ಲೆ ಆಗುತ್ತೆ ಅಂತ.
ನಿನ್ನೆ ಸಪ್ರೇಟ್ ಬರುತ್ತೆ, ಇವತ್ತು ನೀವು ಸಪ್ರೇಟ್ ಮಾಡೋಣ. ಲಾಗ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Bye bye.
Bye bye.